ಲೋಕಸಭೆ ಚುನಾವಣಾ ಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ರಾಜಕೀಯ ಪಕ್ಷಗಳು ಭರ್ಜರಿ ಪ್ರಚಾರ ಕಾರ್ಯದಲ್ಲಿ ತೊಡಗಿಸಿಕೊಂಡಿವೆ. ಇನ್ನು BJP ಏಕಾಂಗಿಯಾಗಿ ಸ್ಪರ್ಧೆ ಮಾಡಿ ಐನೂರ ನಲವತ್ಮೂರು ಲೋಕಸಭಾ ಕ್ಷೇತ್ರಗಳ ಪೈಕಿ ಮುನ್ನೂರ ಎಪ್ಪತ್ತು ಸೀಟುಗಳನ್ನ ಗೆಲ್ಲುವಂತಹ ಹುಮ್ಮಸ್ಸಿನಲ್ಲಿದೆ. ಹಾಗೆ ಎನ್ ಡಿ ಎ ಮೈತ್ರಿಕೂಟ ನಾನೂರು ಗಡಿಯನ್ನ ದಾಟುತ್ತೆ ಎನ್ನುವಂತಹ ವಿಶ್ವಾಸವನ್ನು ಕೂಡ ಹೊಂದಿದೆ. ಇನ್ನು BJP ಅಭ್ಯರ್ಥಿಗಳು ದೇಶಾದ್ಯಂತ ಒಂದೇ ಒಂದು ಹೆಸರನ್ನ ಹೇಳಿಕೊಂಡು ಈಗಲೂ ಕೂಡ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಅದು ಪ್ರಧಾನಮಂತ್ರಿ narendra modi ಅವರ ಹೆಸರು. ಆದ್ರೆ ನಿಜಕ್ಕೂ modi ಅವರ ಹೆಸರು ಹೇಳಿಕೊಂಡು ಈ ಬಾರಿ ಕೂಡ BJP ಅಭ್ಯರ್ಥಿಗಳು ಗೆಲ್ತಾರೆ. ಯಾಕೆ ಈ ಪ್ರಶ್ನೆ ಉದ್ಭವವಾಗುತ್ತೆ ಅಂದ್ರೆ, ಕಳೆದ ಬಾರಿಯ ಲೋಕಸಭೆ ಚುನಾವಣೆ ಫಲಿತಾಂಶವನ್ನ ತೆಗೆದು ನೋಡಿದಾಗ ಅದನ್ನ ಅನಾಲಿಸಿಸ್ ಮಾಡುವಂತಹ ಸಂದರ್ಭದಲ್ಲಿ ನಮ್ಗೆ ಕೆಲವೊಂದಷ್ಟು ಅಂಶಗಳು ಗಮನಕ್ಕೆ ಬಂದವು. ಅದೇನಪ್ಪಾ ಅಂದ್ರೆ, ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ BJP ನಲವತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಐವತ್ತು ಸಾವಿರಕ್ಕೂ ಕಡಿಮೆ ಮಾರ್ಜಿನ್ ಇಂದ ಗೆದ್ಕೊಂಡಿದೆ. ಹಾಗೆ ಇನ್ನು ಕೆಲವು ಲೋಕಸಭಾ ಕ್ಷೇತ್ರಗಳಲ್ಲಿ ಹತ್ತು ಸಾವಿರಕ್ಕೂ ಕಡಿಮೆ ಮಾರ್ಜಿನ್ ಇಂದ ಗೆದ್ಕೊಂಡಿದೆ. ಹಾಗೆ ಇನ್ನು ಕೆಲವು ಲೋಕಸಭಾ ಕ್ಷೇತ್ರಗಳಲ್ಲಿ ಇಪ್ಪತ್ತು ಸಾವಿರಕ್ಕೂ ಕಡಿಮೆ ಮಾರ್ಜಿನ್ ಅಲ್ಲಿ ಗೆದ್ಕೊಂಡಿದೆ. ಹಾಗಾದ್ರೆ ಆ ಕ್ಷೇತ್ರಗಳು ಯಾವುದು ಅನ್ನೋದನ್ನ ನೋಡೋಣ. ಮಚಲಿ ಶಹರ್ ಲೋಕಸಭಾ ಕ್ಷೇತ್ರದಲ್ಲಿ ಬಿಎಸ್ಪಿ ಅಭ್ಯರ್ಥಿ ಎದುರು BJP ಅಭ್ಯರ್ಥಿ ಕೇವಲ ನೂರ ಎಂಬತ್ತೊಂದು ಓಟುಗಳಿಂದ ಗೆದ್ದಿದ್ರು. ಹಾಗೆ ಕುಂಟಿ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಹೀಗೇನೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಎದುರು ಒಂದು ಸಾವಿರದ ನಾನೂರ ನಲವತ್ತೈದು ಓಟುಗಳ ಅಂತರದಿಂದ BJP ಅಭ್ಯರ್ಥಿ ಗೆದ್ದಿದ್ರು. ಹಾಗೆ ಕರ್ನಾಟಕದ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ ವಿರುದ್ಧ BJP ಕೇವಲ ಒಂದು ಸಾವಿರದ ಎಂಟುನೂರ ಹದಿನೇಳು ಮತಗಳಿಂದ ಅಂತರದಿಂದ ಗೆದ್ದಿತ್ತು. ಹಾಗೆ ಬರ್ಧಮಾನ್ ದುರ್ಗಾಪುರ್ ಲೋಕಸಭಾ ಕ್ಷೇತ್ರದಲ್ಲಿ ಟಿಎಂಸಿ ಎದುರು BJP ಕೇವಲ ಎರಡು ಸಾವಿರದ ನಾಲ್ಕುನೂರ ಮೂವತ್ತೊಂಬತ್ತು ಮತಗಳ ಮಾರ್ಜಿನ್ ಇಂದ ಗೆದ್ಕೊಂಡಿತ್ತು. ಹಾಗೆ ಮೀರತ್ ಲೋಕಸಭಾ ಕ್ಷೇತ್ರದಲ್ಲಿ ಬಿಎಸ್ಪಿ ವಿರುದ್ಧ BJP ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ಮತಗಳ ಅಂತರದಿಂದ ಗೆದ್ದಿತ್ತು. ಇನ್ನು ಮುಜಾಫರ್ ನಗರ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಆರ್ ಎಲ್ ಡಿ ಪಕ್ಷದ ಎದುರು BJP ಕೇವಲ ಎರಡು ಸಾವಿರದ ಐನೂರ ಇಪ್ಪತ್ತಾರು ಓಟುಗಳ ಮಾರ್ಜಿನ್ ಇಂದ ಗೆದ್ದಿತ್ತು. ಇನ್ನು ಕಂಕೇರ್ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಎದುರು BJP ಆರು ಸಾವಿರದ ಒಂಬೈನೂರ ಹದಿನಾಲ್ಕು ಓಟುಗಳಿಂದ ಗೆದ್ದಿತ್ತು. ಇನ್ನು ರೋಹ್ತಕ್ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ ವಿರುದ್ಧ BJP ಏಳು ಸಾವಿರದ ಐನೂರ ಮೂರು ಮತಗಳ ಅಂತರದಿಂದ ಗೆದ್ದಿತ್ತು. ಸಂಬಲ್ಪುರ್ ಲೋಕಸಭಾ ಕ್ಷೇತ್ರದಲ್ಲಿ BJP ಬಿಜೆಡಿ ಎದುರು ಒಂಬತ್ತು ಸಾವಿರದ ನೂರ ಅರವತ್ತೆರಡು ಮತಗಳ ಅಂತರದಿಂದ ಗೆದ್ದಿತ್ತು. ಇನ್ನು ದಮನ್ ದಿಯು ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ನ ವಿರುದ್ಧ BJP ಕೇವಲ ಒಂಬತ್ತು ಸಾವಿರದ ಒಂಬೈನೂರ ನಲವತ್ತೆರಡು ಮತಗಳ ಅಂತರದಿಂದ ಗೆದ್ದಿತ್ತು. ಸೊ ಈ ಹತ್ತು ಲೋಕಸಭಾ ಕ್ಷೇತ್ರದಲ್ಲಿ ಕಳೆದ ಬಾರಿಯ ಚುನಾವಣೆಯಲ್ಲಿ BJP ಹತ್ತು ಸಾವಿರಕ್ಕೂ ಕಡಿಮೆ ಓಟುಗಳಿಂದ ಗೆದ್ದಿತ್ತು. ಇನ್ನು ಇದರಲ್ಲಿ ಪ್ರಮುಖವಾಗಿ ಮೂರು ಲೋಕಸಭಾ ಕ್ಷೇತ್ರದಲ್ಲಿ ಮೂರು ಸಾವಿರಕ್ಕೂ ಕಡಿಮೆ ಮಾರ್ಜಿನ್ ಅಲ್ಲಿ BJP ಅಭ್ಯರ್ಥಿಗಳು ಗೆದ್ದಿದ್ರು.
ಸೊ ಇನ್ನು ಲೋಹರ್ದಗ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ವಿರುದ್ಧ BJP ಹತ್ತು ಸಾವಿರದ ಮುನ್ನೂರ ಅರವತ್ತ ಮೂರು ಮತಗಳ ಅಂತರದಿಂದ ಗೆದ್ದಿತ್ತು. ಲಡಾಖ್ನಲ್ಲಿ ಸ್ವತಂತ್ರ ಅಭ್ಯರ್ಥಿಯ ಎದುರು ಹತ್ತು ಸಾವಿರದ ಒಂಬೈನೂರ ಮೂವತ್ತು ಮತಗಳ ಅಂತರದಿಂದ ಗೆದ್ದಿತ್ತು. ಜರ್ಗ್ರಾಮ್ನಲ್ಲಿ ಟಿಎಂಸಿ ವಿರುದ್ಧ ಹನ್ನೊಂದು ಸಾವಿರದ ಏಳ್ನೂರ ಅರವತ್ತ ಏಳು ಮತಗಳ ಅಂತರದಿಂದ ಗೆದ್ದಿತ್ತು. ಕನೌಜ್ನಲ್ಲಿ ಎಸ್ಪಿ ವಿರುದ್ಧ ಹನ್ನೆರಡು ಸಾವಿರದ ಮುನ್ನೂರ ಐವತ್ತ ಮೂರು ಮತಗಳ ಅಂತರದಿಂದ ಗೆದ್ದಿತ್ತು BJP. ಬಾಲಸೋರ್ನಲ್ಲಿ ಬಿಜೆಡಿ ವಿರುದ್ಧ ಹನ್ನೆರಡು ಸಾವಿರದ ಒಂಬೈನೂರ ಐವತ್ತಾರು ಮತಗಳ ಅಂತರದಿಂದ BJP ಗೆದ್ದಿತ್ತು. ತುಮಕೂರು, ಕರ್ನಾಟಕದ ತುಮಕೂರಿನಲ್ಲಿ ಜೆಡಿಎಸ್ ವಿರುದ್ಧ ಹದಿಮೂರು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಮತಗಳ ಅಂತರದಿಂದ BJP ಗೆದ್ದಿತ್ತು. ಚಂದೌಲಿಯಲ್ಲಿ ಎಸ್ಪಿ ವಿರುದ್ಧ ಹದಿಮೂರು ಸಾವಿರದ ಒಂಬೈನೂರ ಐವತ್ತ ಒಂಬತ್ತು ಮತಗಳ ಅಂತರದಿಂದ BJP ಗೆದ್ದಿತ್ತು. ಸುಲ್ತಾನ್ಪುರ್ನಲ್ಲಿ ಬಿಎಸ್ಪಿ ವಿರುದ್ಧ ಹದಿನಾಲ್ಕು ಸಾವಿರದ ಐನೂರ ಇಪ್ಪತ್ತಾರು ಮತಗಳ ಅಂತರದಿಂದ BJP ಗೆದ್ದಿತ್ತು. ಬಾರಕ್ಪುರ್ನಲ್ಲಿ ಟಿಎಂಸಿ ವಿರುದ್ಧ ಹದಿನಾಲ್ಕು ಸಾವಿರದ ಎಂಟುನೂರ ಐವತ್ತ ಏಳು ಮತಗಳ ಅಂತರದಿಂದ BJP ಗೆದ್ದಿತ್ತು. ಬಲ್ಲಿಯಾದಲ್ಲಿ ಎಸ್ಪಿ ವಿರುದ್ಧ ಹದಿನೈದು ಸಾವಿರದ ಐನೂರ ಹತ್ತೊಂಬತ್ತು ಮತಗಳ ಅಂತರದಿಂದ BJP ಗೆದ್ದಿತ್ತು. ಇನ್ನರ್ ಮಣಿಪುರ್ನಲ್ಲಿ ಕಾಂಗ್ರೆಸ್ ವಿರುದ್ಧ ಹದಿನೇಳು ಸಾವಿರದ ಏಳ್ನೂರ ಐವತ್ತೈದು ಮತಗಳ ಅಂತರದಿಂದ BJP ಗೆದ್ದಿತ್ತು. ಬದೌನ್ನಲ್ಲಿ ಎಸ್ಪಿ ವಿರುದ್ಧ ಹದಿನೆಂಟು ಸಾವಿರದ ನಾಲ್ಕುನೂರ ಐವತ್ತ ನಾಲ್ಕು ಮತಗಳ ಅಂತರದಿಂದ BJP ಗೆದ್ದಿತ್ತು. ಬೊಲಾಂಗೀರ್ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಡಿ ವಿರುದ್ಧ BJP ಹತ್ತೊಂಬತ್ತು ಸಾವಿರದ ಐನೂರ ಹದಿನಾರು ಮತಗಳ ಅಂತರದಿಂದ ಗೆದ್ದಿತ್ತು. ಅಂದ್ರೆ ಈ ಹದಿಮೂರು ಲೋಕಸಭಾ ಕ್ಷೇತ್ರಗಳಲ್ಲಿ BJP ಇಪ್ಪತ್ತು ಸಾವಿರಕ್ಕೂ ಕಡಿಮೆ ಮತಗಳ ಅಂತರದಿಂದ ಗೆದ್ದಿದೆ.
ಭಾಗ್ಪತ್ ಲೋಕಸಭಾ ಕ್ಷೇತ್ರದಲ್ಲಿ ಆರ್ಎಲ್ಡಿ ವಿರುದ್ಧ BJP ಇಪ್ಪತ್ತ್ ಮೂರು ಸಾವಿರದ ಐನೂರ ಎರಡು ಮತಗಳ ಅಂತರದಿಂದ ಗೆದ್ದಿತ್ತು. ಭುವನೇಶ್ವರ್ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಡಿ ವಿರುದ್ಧ BJP ಇಪ್ಪತ್ತ್ ಮೂರು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ಮಾರ್ಜಿನ್ ಇಂದ ಗೆದ್ದಿತ್ತು. ಮಯೂರ್ಭಂಜ್ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಡಿ ವಿರುದ್ಧ BJP ಇಪ್ಪತ್ತೈದು ಸಾವಿರದ ಎಂಟುನೂರ ಐವತ್ತಾರು ಮತಗಳ ಅಂತರದಿಂದ ಗೆದ್ದಿತ್ತು. ಕಾಳಾಹಾಂಡಿ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಡಿ ವಿರುದ್ಧ ಇಪ್ಪತ್ತಾರು ಸಾವಿರದ ಎಂಟುನೂರ ಹದಿನಾಲ್ಕು ಮತಗಳ ಅಂತರದಿಂದ BJP ಗೆದ್ದಿತ್ತು. ಫಿರೋಜಾಬಾದ್ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಎಸ್ಪಿ ಸಮಾಜವಾದಿ ಪಕ್ಷದ ವಿರುದ್ಧ BJP ಇಪ್ಪತ್ತೆಂಟು ಸಾವಿರದ ಏಳ್ನೂರ ಎಂಬತ್ತೊಂದು ಮತಗಳ ಅಂತರದಿಂದ ಗೆದ್ದಿತ್ತು. ಸೊ ಈ ಐದು ಕ್ಷೇತ್ರಗಳಲ್ಲಿ BJP ಕಳೆದ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಮೂವತ್ತು ಸಾವಿರಕ್ಕೂ ಕಡಿಮೆ ಮಾರ್ಜಿನ್ ಇಂದ ಗೆದ್ದಿತ್ತು.
ಇನ್ನು ಬಸ್ತಿ ಲೋಕಸಭಾ ಕ್ಷೇತ್ರದಲ್ಲಿ ಬಿಎಸ್ಪಿ ವಿರುದ್ಧ BJP ಮೂವತ್ತು ಸಾವಿರದ ಮುನ್ನೂರ ಐವತ್ತ ನಾಲ್ಕು ಮತಗಳ ಅಂತರದಿಂದ ಗೆದ್ದಿತ್ತು. ಬಾಲೂರ್ ಘಾಟ್ನಲ್ಲಿ ಟಿಎಂಸಿ ವಿರುದ್ಧ ಮೂವತ್ಮೂರು ಸಾವಿರದ ಇನ್ನೂರ ತೊಂಬತ್ಮೂರು ಮತಗಳ ಅಂತರದಿಂದ ಗೆದ್ದಿತ್ತು. ಸಂತ ಕಬೀರ್ ನಗರದಲ್ಲಿ ಬಿಎಸ್ಪಿ ವಿರುದ್ಧ ಮೂವತ್ತೈದು ಸಾವಿರದ ಏಳ್ನೂರ ನಲವತ್ತ ಒಂಬತ್ತು ಮತಗಳ ಅಂತರದಿಂದ BJP ಗೆದ್ದಿತ್ತು. ಕರೀಂಗಂಜ್ನಲ್ಲಿ ಎಐಯುಡಿಎಫ್ ವಿರುದ್ಧ ಮೂವತ್ತೆಂಟು ಸಾವಿರದ ಮುನ್ನೂರ ಎಂಬತ್ತ ಒಂಬತ್ತು ಮತಗಳ ಅಂತರದಿಂದ BJP ಗೆದ್ದಿತ್ತು. ಕಾಂಗ್ರೆಸ್ ವಿರುದ್ಧ ಕೊಪ್ಪಳದಲ್ಲಿ, ಕರ್ನಾಟಕದ ಕೊಪ್ಪಳದಲ್ಲಿ ಮೂವತ್ತೆಂಟು ಸಾವಿರದ ಮುನ್ನೂರ ತೊಂಬತ್ತ ಏಳು ಮತಗಳ ಅಂತರದಿಂದ BJP ಗೆದ್ದಿತ್ತು. ಕೌಶಂಬಿಯಲ್ಲಿ ಎಸ್ಪಿ ವಿರುದ್ಧ ಮೂವತ್ತೆಂಟು ಸಾವಿರದ ಏಳ್ನೂರ ಎಪ್ಪತ್ತೆರಡು ಮತಗಳ ಅಂತರದಿಂದ BJP ಗೆದ್ದಿತ್ತು. ಪಾಟಲಿಪುತ್ರದಲ್ಲಿ ಮೂವತ್ತೊಂಬತ್ತು ಸಾವಿರದ ಮುನ್ನೂರ ಇಪ್ಪತ್ತ ಒಂದು ಮತಗಳ ಅಂತರದಿಂದ ಆರ್ ಜೆ ಡಿ ವಿರುದ್ಧ BJP ಗೆದ್ದಿತ್ತು. ಸೊ ನಲವತ್ತು ಸಾವಿರಕ್ಕೂ ಕಡಿಮೆ ಮತಗಳ ಅಂತರದಿಂದ BJP ಗೆದ್ದಿರುವಂತಹ ಕ್ಷೇತ್ರಗಳ ಸಂಖ್ಯೆ ಏಳು.
ನಾಂದೇಡ್ ಲೋಕಸಭಾ ಕ್ಷೇತ್ರದಲ್ಲಿ ಕಳೆದ ಬಾರಿ BJP ಕಾಂಗ್ರೆಸ್ ಎದುರು ನಲವತ್ತು ಸಾವಿರದ ನೂರ ನಲವತ್ತೆಂಟು ಮತಗಳ ಅಂತರದಿಂದ ಗೆದ್ದಿತ್ತು. ಹಾಗೆ ಬದೋಯಿ ಲೋಕಸಭಾ ಕ್ಷೇತ್ರದಲ್ಲಿ ಬಿಎಸ್ಪಿ ಅಭ್ಯರ್ಥಿ ವಿರುದ್ಧ BJP ನಲವತ್ಮೂರು ಸಾವಿರದ ಆರುನೂರ ಹದಿನೈದು ಮತಗಳ ಅಂತರದಿಂದ ಗೆದ್ದಿತ್ತು. ಚಂಡೀಗಢದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧ ನಲವತ್ತಾರು ಸಾವಿರದ ಒಂಬೈನೂರ ಎಪ್ಪತ್ತು ಮತಗಳ ಮಾರ್ಜಿನ್ ಇಂದ ಗೆದ್ದಿತ್ತು. ಹಾಗೆ ದುಮ್ಕಾ ಲೋಕಸಭಾ ಕ್ಷೇತ್ರದಿಂದ ಜೆಎಂಎಂ ಪಕ್ಷದ ವಿರುದ್ಧ ನಲವತ್ತೇಳು ಸಾವಿರದ ಐನೂರ ತೊಂಬತ್ತು ಮತಗಳ ಮಾರ್ಜಿನ್ ಇಂದ ಗೆದ್ದಿತ್ತು. ಹಾಗೆ ಹೋಶಿಯಾರ್ಪುರ್ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ವಿರುದ್ಧ ನಲವತ್ತೆಂಟು ಸಾವಿರದ ಐನೂರು ಮತಗಳ ಅಂತರದಿಂದ BJP ಗೆದ್ದಿತ್ತು. ಸೊ ಈ ಐದು ಲೋಕಸಭಾ ಕ್ಷೇತ್ರಗಳಲ್ಲಿ BJP ಕಳೆದ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಐವತ್ತು ಸಾವಿರಕ್ಕೂ ಕಡಿಮೆ ಮಾರ್ಜಿನ್ ನಿಂದ ಗೆದ್ದಿತ್ತು.
ಯಾಕೆ ಈ ಮಾರ್ಜಿನ್ ಅನ್ನ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಲತಾ ಆರಂಭದಲ್ಲೇ ಹೇಳೋದು modi ಮೇನಿಯಾ ಇತ್ತ ಇಲ್ಲವಾ ಎನ್ನುವಂತಹ ಪ್ರಶ್ನೆ. ಈ ನಲವತ್ತು ಲೋಕಸಭಾ ಕ್ಷೇತ್ರಗಳೇನಿದೆ, ಈಗ ಫಸ್ಟ್ ಗೆ ನಾವು ಹೇಳಿದಂತ ಒಂದು ಲೋಕಸಭಾ ಕ್ಷೇತ್ರ, ಅಲ್ಲಿ BJP ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗೆದ್ದಿದ್ದೇ ನೂರ ಎಂಬತ್ತ ಒಂದು ಮತಗಳ ಅಂತರದಿಂದ. ನೂರ ಎಂಬತ್ತ ಒಂದು ಮತ ಆ ಏನು ಅಲ್ಲ, ಅಂತರ ಏನು ಅಲ್ಲ, ಏನು ಅಲ್ಲ. ಯಾಕೆ ಇದು ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿದ್ರೆ, ಕಳೆದ ಬಾರಿ BJP ಗೆದ್ದಿದ್ದು ಮುನ್ನೂರ ಮೂರು ಲೋಕಸಭಾ ಕ್ಷೇತ್ರಗಳು. ಈ ನಲವತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಐವತ್ತು ಸಾವಿರಕ್ಕೂ ಕಡಿಮೆ ಮಾರ್ಜಿನ್ ಇಂದ BJP ಗೆದ್ದಿದೆ ಅಂತ ಹೇಳಿದ್ರೆ, ಇನ್ ಕೇಸ್ ಇನ್ ಕೇಸ್ ಇದನ್ನ ಸೋಲಬಹುದಾದಂತಹ ಕ್ಷೇತ್ರಗಳು ಅಂತ ಕನ್ವರ್ಟ್ ಮಾಡಿದ್ರೆ BJP ಇನ್ನೂರ ಅರವತ್ತ ಮೂರಕ್ಕೆ ಕುಸಿಯುತ್ತೆ, which is again below the simple majority margin ಏನಿದೆ ಇನ್ನೂರ ಎಪ್ಪತ್ತೆರಡು, ಅದಕ್ಕಿಂತ ಕಡಿಮೆ. ಅದ್ರ ಜೊತೆಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ ದಾಳಿಯ ಬಳಿಕ ಆದಂತಹ ಸರ್ಜಿಕಲ್ ಸ್ಟ್ರೈಕ್ ಏನಿದೆ ಅದು narendra modi ಅವರ ಅಲೆಯನ್ನ ತುತ್ತ ತುದಿಗೆ ಏರಿಸಿತ್ತು. ಈಗ ಕರ್ನಾಟಕದ ಇಪ್ಪತ್ತ ಎಂಟು ಲೋಕಸಭಾ ಕ್ಷೇತ್ರ, ಕೊಪ್ಪಳ, ತುಮಕೂರು, ಚಾಮರಾಜನಗರ ಕ್ಷೇತ್ರಗಳನ್ನ ಹೊರತುಪಡಿಸಿದ್ರೆ ಬೇರೆ ಲೋಕಸಭಾ ಕ್ಷೇತ್ರಗಳಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ BJP ಅಭ್ಯರ್ಥಿಗಳು ಗೆದ್ದ ಮಾರ್ಜಿನ್ಗಿಂತ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆ ಮಾರ್ಜಿನ್ ಡಬಲ್ ಆಗಿದೆ. ಸೊ ಆ ಲೆವೆಲ್ಗೆ ಸರ್ಜಿಕಲ್ ಸ್ಟ್ರೈಕ್ ಮತ್ತೆ ಪುಲ್ವಾಮಾ ಅಟ್ಯಾಕ್ modi ಅವರ ವರ್ಚಸ್ಸನ್ನ ದುಪ್ಪಟ್ಟುಗೊಳಿಸಿತ್ತು. ಆದಾಗ್ಯೂ ಕೂಡ ಈ ಐ ನಲವತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ BJP ಐವತ್ತು ಸಾವಿರಕ್ಕೂ ಕಡಿಮೆ ಮತಗಳ ಅಂತರದಿಂದ ಗೆದ್ದಿದೆ. ಈ ಬಾರಿ ಪರಿಸ್ಥಿತಿ ಕಂಪ್ಲೀಟ್ಲಿ ಡಿಫರೆಂಟ್, ತುಂಬಾ ಡಿಫರೆಂಟ್ ಆಗಿದೆ ಈ ಬಾರಿಯ ಚುನಾವಣೆ. ಸೊ ಆ ಹಿನ್ನೆಲೆಯಲ್ಲಿ BJP ಮೆಜಾರಿಟಿಗಿಂತ ಕೆಳಗೆ ಬರಬಹುದು, ಇನ್ನೂರ ಎಪ್ಪತ್ತೆರಡು ಏನು ಸಿಂಪಲ್ ಮೆಜಾರಿಟಿ ಏನಿದೆ ಅದಕ್ಕಿಂತ ಕೆಳಗೆ ಸ್ಲಿಪ್ ಆಗಬಹುದು ಎನ್ನುವಂತ ಅಂದಾಜನ್ನ ಮಾಡಲಾಗ್ತಾ ಇರುವಂತದ್ದು.